ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಜನ ವಿರೋಧ ಪರಿಹಾರ ಎಂಬ ಫಲವನ್ನು ನೀಡುವಂತಹ 21ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತಟಿಲ್ಲೇಖಾತನ್ವೀಂ ತಪನಶಶಿವೈಶ್ವಾನರಮಯೀಂ ನಿಷಣ್ಣಾಂ ಷಣ್ಣಾಂ ಅಪ್ಯುಪರಿ ಕಮಲಾನಾಂ ತವ ಕಲಾಂ ಮಹಾಪದ್ಮಾಟವ್ಯಾಂ ಮೃದಿತಮಲಮಾಯೇನ ಮನಸ ಮಹಾಂತ ಪಶ್ಯಂತೋ ದಧತಿ ಪರಮಾಹ್ಲಾದ ಲಹರೀಂ.
ಹೇ ದೇವಿ, ಮಿಂಚಿನಂತೆ ಹೊಳೆಯುವ ಮೈಕಾಂತಿಯ ಸೂರ್ಯ ಚಂದ್ರ ಅಗ್ನಿ ಸ್ವರೂಪವಾದ ನಿನ್ನ 6 ಚಕ್ರಗಳ ಮೇಲೆ ಇರುವ 1000 ದಳದ ಕಮಲ ಮಧ್ಯದಲ್ಲಿ ನಿನ್ನ ರೂಪವನ್ನು ಕಾಮವೇ ಮೊದಲಾದ ಮಾಲಿನ್ಯವಿಲ್ಲದ ಅವಿದ್ಯೆ ಮಾಯೆಗಳ ವಿಕಾರಗಳಿಲ್ಲದ ಮನಸ್ಸಿನಿಂದ ಮಹಾನ್ ಯೋಗಿಗಳು ಕಂಡು ಪರಮಾನಂದದ ಅಲೆಗಳನ್ನು ಅನುಭವಿಸುತ್ತಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯುವ ಅಪೇಕ್ಷೆಯುಳ್ಳ ಸಾಧಕರು ಶ್ಲೋಕವನ್ನು ಅರ್ಥ ಮಾಡಿಕೊಂಡಿದ್ದರೆ, ಅಂದರೆ ಅದರ ಪದಶಃ ಅರ್ಥ ಮಾಡಿಕೊಂಡಿದ್ದರೆ, ಅರ್ಥಾನುಸಂಧಾನದೊಂದಿಗೂ ಭಾವವನ್ನು ತುಂಬಿಕೊಂಡು ಶ್ಲೋಕ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಹತ್ತಾರು ಬಾರಿ ಕೇಳುವ ಮೂಲಕ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಶ್ಲೋಕ ಜಪವನ್ನು ಮಾಡಿ ಹೆಚ್ಚಿನ ಫಲವನ್ನು ಪಡೆಯಬಹುದು. ಇನ್ನು ಯಂತ್ರದ ರಚನೆಗೆ ಬಂದಾಗ, ಯಂತ್ರ ಒಂದು ವಿಶಿಷ್ಟವಾದ ರೀತಿಯಲ್ಲಿದೆ. ಇದೇ ಆಕೃತಿಯಲ್ಲಿ ಈ ಯಂತ್ರವನ್ನು ಬಳಸಬೇಕು. ಅದರ ಯಂತ್ರದ ಒಳಗಡೆ 3 ಕಡೆಗಳಲ್ಲಿ ಹ್ರೀಂ ಎಂಬ ಒಂದೇ ಬೀಜಾಕ್ಷರವನ್ನು 3 ಕಡೆಗಳಲ್ಲಿ ಕೊಡಲಾಗಿದೆ. ಈ ಯಂತ್ರವನ್ನು ಚಿನ್ನ, ಬೆಳ್ಳಿ ಅಥವಾ ತಾಮ್ರದ ತಗಡಿನಲ್ಲಿ ಬರೆಸಿ ಪೂಜಿಸಿ. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ 1000 ಬಾರಿ ಜಪ ಮಾಡಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರದ ರಚನೆ ಚಿನ್ನ, ಬೆಳ್ಳಿ ಅಥವಾ ತಾಮ್ರದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ 1000 ಬಾರಿ ಶ್ಲೋಕವನ್ನು ಆವರ್ತಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು.
ಹಿರಿಯರು ಈ ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಬಾಳೆಹಣ್ಣು, ಜೇನುತುಪ್ಪ, ಬೆಲ್ಲ ಇವುಗಳನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಈ ನೈವೇದ್ಯವಾದ ಪದಾರ್ಥವನ್ನು ಫಲಾಪೇಕ್ಷಿತರು ಸೇವಿಸಬೇಕು. ಇನ್ನು ಹಿರಿಯ ಸಾಧಕರು ಇದಕ್ಕೆ ಫಲವಾಗಿ ಜನವಶೀಕರಣ ಮತ್ತು ವಿರೋಧಿ ಜನಗಳ ನಾಶ ಇದನ್ನೇ ಫಲವೆಂದು ಹೇಳಿರುತ್ತಾರೆ. ಫಲಾಪೇಕ್ಷೆ ಇರುವವರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಆ ವಿಡಿಯೋವನ್ನು ಒಂದೆರಡು ಬಾರಿ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಆ ನಂತರ ಇನ್ನಷ್ಟು ಪರಿಣಾಮಕಾರಿಯಾಗಿ ಹಾಗೂ ಯಶಸ್ವಿಯಾಗಿ ಈ ಜಪವನ್ನು ಮಾಡಬಹುದು. ವಶೀಕರಣ ಮುಂತಾದ ವಿಷಯಗಳು ಬಂದಾಗ ಎಚ್ಚರದಿಂದ ಇರಬೇಕು. ಇನ್ನು ವಿರೋಧಿ ಜನಗಳ ನಾಶ ಎಂದು ಬಂದಾಗಲೂ ಆ ಜನಗಳ ವಿರೋಧಕ್ಕೆ ನಮ್ಮೊಳಗೇ ಏನಾದರೂ ಕಾರಣವಿದೆಯೇ ಎಂಬುದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿಕೊಳ್ಳಬೇಕು. ಅಹಂಕಾರದಿಂದ ಯಾವುದೇ ಕಾರ್ಯದಲ್ಲಿ ತೊಡಗಿದರೆ ಅದರಿಂದ ಉಂಟಾಗುವ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಎಚ್ಚರವಿರಲಿ. ಫಲಾಪೇಕ್ಷೆ ಇರುವವರಿಗೆಂದೇ ನೀಡಲಾಗಿರುವ ಪ್ರತ್ಯೇಕ ವಿಡಿಯೋವೊಂದು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅದರ ಲಿಂಕ್ ಬಳಸಿಕೊಂಡು ಆ ವಿಡಿಯೋವನ್ನು ಒಂದೆರಡು ಬಾರಿ ನೋಡಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ಮುಂದುವರಿಯಬಹುದು. ಶ್ರದ್ಧೆ ಇರಲಿ, ತಾಯಿಯಲ್ಲಿ ನಂಬಿಕೆ ಇರಲಿ. ನಿಮ್ಮ ಸ್ವಂತ ಜೀವನದಲ್ಲಿ ಶಾಂತಿ ನೆಮ್ಮದಿಗಳೇ ನಿಮಗೆ ಮುಖ್ಯವಾಗಿರಲಿ. ಯಾರ ಮೇಲೂ ಸೇಡು ತೀರಿಸಿಕೊಳ್ಳುವಂತಹ ಮನೋಭಾವ ಬೇಡ. ತಾಯಿ ಖಂಡಿತವಾಗಿಯೂ ಕಾಪಾಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.